ANMR ನ್ಯೂಸ್ಗೆ ಸ್ವಾಗತ. SRK interiors Chintamani. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ UV marble sheets installation square feet ಕೇವಲ 170ರಿಂದ ಪ್ರಾರಂಭ. ಪೇಂಟು ಪಟ್ಟಿ ಇಲ್ಲದೆ ಡೈರೆಕ್ಟ್ ಗೋಡೆಗೆ ಇನ್ಸ್ಟಾಲ್ ಮಾಡಬಹುದು ಹಾಗೂ ಪದೇ ಪದೇ ಪೇಂಟಿಂಗ್ ಮಾಡಿಸುವ ಅವಕಾಶವಿರುವುದಿಲ್ಲ. ಲೋ ಮೇಂಟೆನೆನ್ಸ್. ಗ್ರಾಹಕರಿಗೆ ಅನುಕೂಲವಾಗುವ ಅತಿ ಕಡಿಮೆ ಬೆಲೆಯಲ್ಲಿ ಮನೆ ಹಾಗೂ ಇಂಟೀರಿಯರ್ಸ್ಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ UV marble sheets, 3D marble, vertical glass, false ceiling, stone panels, modular kitchen, wardrobe, TV unit, hydraulic bed furniture ಹಾಗೂ ಮನೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ SRK interior, Chelur ರಸ್ತೆ, 3ನೇ ಕ್ರಾಸ್, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7019549295. ಚಿಂತಾಮಣಿಯಲ್ಲಿ ಭೀಮ್ ಕೊರಂಗಾವ್ ವಿಜಯೋತ್ಸವ. ಪ್ರತಿ ವರ್ಷ ಜನವರಿ 1ರಂದು ಹೊಸ ವರ್ಷದ ಸಂಭ್ರಮದ ದಿನವಾದರೆ, ಭಾರತದ ದಲಿತರ ಪಾಲಿಗೆ ಇದು ಮಹಾರಾಷ್ಟ್ರದ ಪೇಶ್ವೆಗಳ ಕಾಲದಲ್ಲಿನ ಅಸ್ಪೃಶ್ಯತೆ ವಿರುದ್ಧ ಬಂಡೆದ್ದು ಕೆಚ್ಚೆದೆಯ ಹೋರಾಟ ನಡೆಸಿ ದಿಗ್ವಿಜಯ ಸಾಧಿಸಿದ ದಿನ ಎಂದು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ವಿಜಯ ನರಸಿಂಹರವರು ಹೇಳಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಮತ್ತು ನಗರ ಸಮಿತಿ ವತಿಯಿಂದ 2006ನೇ ಭೀಮ್ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮವನ್ನು ಇಂದು ತಾಲೂಕು ಕಚೇರಿಯ ಆವರಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ನಾಯಕ್ರವರು ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಭೀಮ್ ಕೊರಂಗಾವ್ ವಿಜಯೋತ್ಸವದ ಬಗ್ಗೆ ವಿಜಯ ನರಸಿಂಹ ಮಾತನಾಡಿ, ಈ ದಿನ ಶೋಷಿತರ ಆತ್ಮಗೌರವ ತಲೆ ಎತ್ತಿದ ದಿನವೆಂದರೆ ಇತಿಹಾಸದಲ್ಲಿ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಜನವರಿ 1ರಂದು 2006ನೇ ವರ್ಷದ ವಿಜಯೋತ್ಸವವನ್ನು ಭೀಮ್ ಕೊರಂಗಾವ್ ವಿಜಯೋತ್ಸವ ಎಂದು ಆಚರಣೆ ಮಾಡಲಾಗುತ್ತಿದೆ ಎಂದರು. ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ದ.ಸಂ.ಸ.ದ ಜಿಲ್ಲಾ ಸಂಘಟನಾ ಸಂಚಾಲಕ ರಘು, ತಾಲೂಕು ಅಧ್ಯಕ್ಷ ಸೆಲ್ವಕುಮಾರ್, ತಾಲೂಕು ಸಂಘಟನಾ ಸಂಚಾಲಕ ತಳಗವಾರ ಶ್ರೀನಿವಾಸ್, ವರದರಾಜ್, ಮುನಿಯಪ್ಪ, ವೆಂಕಟರಾಮ್, ವೆಂಕಟಸ್ವಾಮಿ, ಶಫಿವುಲ್ಲಾ, ನಗರ ಸಂಚಾಲಕರಾದ ರವಿಕುಮಾರ್, ಮುನಿರಾಜು, ಸತ್ತಿ, ಮಂಜು, ನರಸಿಂಹ, ಅಪ್ಪು, ಯೇಸುಬಾಬು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಸರ್.
ಭೀಮ ಕೊರೆಗಾಂವ್ ವಿಜಯೋತ್ಸವಕ್ಕೆ ಜಿಂದಾಬಾದ್, ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಕೊರೆಗಾಮ್ ಅನ್ನೋ ಒಂದು ಹಳ್ಳಿಯಲ್ಲಿ, ಆ ಪಂಚಾಯತಿಯಲ್ಲಿ ಮಹರ್ ಜಾತಿಗೆ ಸೇರಿದಂತಹ ಒಂದು ಯೋಧರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಕಂಪನಿಯಲ್ಲಿ 800 ಜನ ಮಾತ್ರ ಇದ್ದೂ ಕೂಡ ಸುಮಾರು 2000 3000 ಜನ ಪೇಶ್ವೆಯವರಂಥ ಒಂದು ಮರಾಠ ಆರ್ಮಿಯನ್ನು ಅದರ ವಿರುದ್ಧ ಜಯ ಸಾಧಿಸಿರುವಂಥ ಒಂದು ಉದ್ದೇಶಕ್ಕೋಸ್ಕರ ಅಲ್ಲಿ ಭೀಮಾ ಕೋರೆಗಾವಲ್ಲಿ ವಿಜಯೋತ್ಸವದ ಒಂದು ಪಿಲ್ಲರ್ನ ಸ್ಥಾಪನೆ ಮಾಡಿದ್ದಾರೆ. ಅದರ ಭಾಗವಾಗಿ ನಮ್ಮಲ್ಲಿ ಕೂಡ ಇಲ್ಲಿ ಈ ಒಂದು ಸೆಲೆಬ್ರೇಷನ್ ಮಾಡ್ತಾ ಇರೋದು ನಮಗೂ ಕೂಡ ಖುಷಿ ತಂದಿದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹರು ಸೈನಿಕರ 206ನೇ ಒಂದು ವಿಜಯೋತ್ಸವದ ಕಾರ್ಯಕ್ರಮವನ್ನು ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಹಮ್ಮಿಕೊಂಡು ಆ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಏನು ಈ ದೇಶದಲ್ಲಿದ್ದಂಥ ವರ್ಣಾಶ್ರಮ ಪದ್ಧತಿ ಇದ್ದಾಗ ಒಡೆದು ಚೂರು ಚೂರಾಗಿರ್ತಕ್ಕಂಥ ನಮ್ಮ ಜಾತಿಗಳನ್ನು ಇದು ಮಾಡಿ, ಆವಾಗ ಕಾಡಂಚಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಹರ್ ಜನಾಂಗದವರು ಆ ಕಾಡಿನಲ್ಲಿನೇ ಅವರು ಶಸ್ತ್ರಾಭ್ಯಾಸನ ಮಾಡಿ ವಿದ್ಯಾಭ್ಯಾಸ ಮಾಡಿಕೊಂಡು, ಏನು ನಾವು ಈ ದೇಶದ ವಾರಸುದಾರರು, ನಾವು ಇಲ್ಲಿ ಎಲ್ರಿಗೂ ಸಮಾನರು, ವಿದ್ಯೆ ಪಡಿಬೇಕು ಅಂತ ಅವರು ಚಿಂತನೆ ಮಾಡುವಾಗ, ಏನು ಅಂದಿನ ಎರಡನೇ ಬಾಜಿರಾವ್ ಪೇಶ್ವೆ ಅಂತಕ್ಕಂಥ ಪೇಶ್ವೆಗಳು ಏನು ಈ ಹೊರಗಡೆ ಇದ್ದಿರ್ತಕ್ಕಂಥ ಅಸ್ಪೃಶ್ಯ ಜಾತಿಗಳೇನಿತ್ತು ಇವರನ್ನ ಊರೊಳಗಡೆ ಬಿಡದಿರ ಮತ್ತೆ ಸೊಂಟಕ್ಕೆ ಪರಕೆ ಕಟ್ಕೊಳ್ಳೋದು, ಕತ್ತಲ್ಲಿ ಮಡಕೆ ಹಾಕ್ಕೊಳ್ತಕ್ಕಂಥ ಪದ್ಧತಿನ ಹೇರ್ಬಿಟ್ಟು ಅವ್ರಿಗೆ ಹೀನಾಮಾನವಾದ ಅವಮಾನವನ್ನು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಎರಡನೇ ಬಾಜಿರಾವ್ ಪೇಶ್ವೆ ಅವರು ಏನು ಅವರು ಸ್ಥಳೀಯರೇ ಆಗಿದ್ದಾರೆ, ನಾವು ಅವ್ರಿಗೆ ಸಹಾಯ ಮಾಡಿ ಏನೋ ಆ ಯುದ್ಧನ ಗೆಲ್ಲಬೇಕು, ಬ್ರಿಟಿಷರು ಪರದೇಶದಿಂದ ಬಂದಿರತಕ್ಕಂಥವ್ರು, ಅವ್ರಿಗೆ ನಾವು ಸಹಾಯ ಮಾಡೋದು ಬೇಡ ಅಂತ ಹೇಳ್ಬಿಟ್ಟಿದ್ದೇನೆ. ಅಂದಿನ 500 ಜನ ಸೈನಿಕರಲ್ಲಿ ಏನು ಸಿದ್ದನಾಕ ಅಂತ ಮುಂಚೂಣಿ ನಾಯಕರು ಇರ್ತಾರೆ. ಆ ಸಿದ್ದನಾಕ ಅವರು ಪೇಶ್ವೆ ಅವ್ರ ಬಳಿ ಹೋಗಿ ಒಬ್ಬ ರಾಯಭಾರಿನ ಕಳಿಸಿ ಅಲ್ಲಿ ಅವ್ರಿಗೆ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಯುದ್ಧದಲ್ಲಿ, ಬ್ರಿಟಿಷರ ಹತ್ರ ಏನು ಆಯುಧಗಳು ಜಾಸ್ತಿ ಇದೆ, ಅವರೆಲ್ಲ ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಅವ್ರಿಗೆ ಮನವರಿಕೆ ಮಾಡ್ತಾರೆ. ಆದರೆ ಆ ದುರಹಂಕಾರಿ ಬಾಜಿರಾವ್ ಪೇಶ್ವೆ ಅವರು, ಇವರು ಅಸ್ಪೃಶ್ಯರು ಹೇಳಿದ್ರೆ ನಾವು ಕೇಳಬೇಕಾ, ಇವ್ರನ್ನ ಆಶೆ ಏನು ಅರಮನೆ ಒಳಗೆ ಬಿಟ್ಟಿದ್ದು ಯಾರು ಅಂತ ಹೇಳ್ಬಿಟ್ಟಿದ್ದೇನೆ. ಅಲ್ಲಿ ಕಾವಲುಗಾರನ್ನ ಗಲ್ಲಿಗೇರಿಸ್ಬಿಡ್ತಾರೆ. ಮತ್ತೆ ಇವರು ಒಳಗೋಗಿ ಹೊರಗಡೆ ಬಂದಿರತಕ್ಕಂಥ ಹೆಜ್ಜೆ ಗುರುತುಗಳಲ್ಲಿ ಹೋಮಗಳನ್ನು ಮಾಡಿಸಿ ಒಂದು ರೀತಿ ಅವಮಾನ ಮಾಡ್ತಾರೆ. ಮತ್ತೆ ಹೇಗೇನು ಅವರ 500 ಜನ ಸೈನಿಕರಲ್ಲಿ ಬಂದು ಅಲ್ಲಿ ನಡೆದ ಈ ದುರ್ಘಟನೆ ಬಗ್ಗೆ ವಿವರಿಸಿದಾಗ ಎಲ್ಲರೂ ಸೇರಿ ಸರಿ, ನಾವು ಬ್ರಿಟಿಷಿಗೆ ಸಹಾಯ ಮಾಡಿ ನಾವು ಈ ದೇಶದಲ್ಲಿ ಬದುಕೋದಕ್ಕೆ ಒಂದು ಹಕ್ಕನ್ನು ಪಡಿಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಆವತ್ತು ಏನು ಬ್ರಿಟಿಷ್ ರಾಣಿಯಾಗಿರ್ತಕ್ಕಂಥ ಎಲಿಜಬೆತ್ ರಾಣಿಯವರ ಹತ್ರ ಹೋಗಿ ಆವತ್ತು ಇವರ ಒಂದು ಮನವಿನ ಕೊಡ್ತಾರೆ. ನಾವು ಈ ಥರ ನಿಮ್ಗೆ ಸಹಾಯ ಮಾಡ್ತೀವಿ, ಈ ರಾಜ್ಯವನ್ನು ನಾವು ಗೆದ್ದುಕೊಡ್ತೀವಿ, ನಮ್ಮ ಸೈನ್ಯ ಇದೆ ಅಂತ ಹೇಳ್ಬಿಟ್ಟಿದ್ದೇನೆ ಹೇಳ್ತಾರೆ.
ಆಗ ಬ್ರಿಟಿಷರಲ್ಲೂ ಕೂಡ ಪೇಶ್ವೆ ಮೇಲೆ ಯುದ್ಧ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ದರಿಂದ ಅವರೂ ಸಹ ಅವತ್ತೇನು ಈ ಮಹರ್ ಸೈನ್ಯ, 500 ಜನ ಸೈನ್ಯ ಏನಿರುತ್ತೆ, ಇವರ ಸಹಕಾರ ಪಡೆದು ಆ ಯುದ್ಧ ಗೆಲ್ಲಬೇಕಂತ ಹೇಳ್ಬಿಟ್ಟಿದ್ದೆ. ಅವ್ರಿಗೆ ಒಪ್ಪಿಗೆ ಕೊಡ್ತಾರೆ. ನೀವೇನಾದರೂ ಈ ಯುದ್ಧವನ್ನು ಗೆದ್ದುಕೊಟ್ಟು ಈ ರಾಜ್ಯ ನಮ್ಮ ವಶ ಮಾಡಿದ್ರೆ ನಾವು ನಿಮ್ಗೆ ಏನು ಬೇಕಾದರೂ ಸಹಕಾರ ನೀಡ್ತೀವಿ, ನಿಮಗೆ ಸಾಮಾಜಿಕವಾಗಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ ಅವರು ಕೊನೆಗೆ ಒಂದು ಕರಾರನ್ನು ಮಾಡಿಕೊಂಡು ಏನು ಡಿಸೆಂಬರು 31ನೇ ತಾರೀಕು ನೈಟು 7 ಗಂಟೆಗೆ ಭೀಮಾ ನದಿ ತೀರದಲ್ಲಿ ಆ ಕೊರೆಂಗಾವ್ ಇಂದ ಭೀಮಾ ನದಿ ತೀರದಲ್ಲಿ ನಡ್ಕೊಂಡು ಹೋಗಿ 9 ಗಂಟೆ ರಾತ್ರಿಗೆ ಭೀಮಾ ನದಿ ತೀರ ತಲುಪ್ತಾರೆ ಆ ಯುದ್ಧ ಭೂಮಿನ. ಅಲ್ಲಿ 9 ಗಂಟೆಗೆ ಸ್ಟಾರ್ಟ್ ಆದಂಥ ಏನು ಆ ಘನ ಘೋರ ಯುದ್ಧದಲ್ಲಿ 500 ಜನ ಸೈನಿಕರು, ಏನು ಬಾಜಿರಾವ್ ಪೇಶ್ವೆ ಸೈನ್ಯ 28,000 ಸೈನ್ಯನ ಬರೀ 500 ಜನ ಬೆಳಗಿನ ಜಾವ 5 ಗಂಟೆ ಒಳಗೆ ಚೆಂಡಾಡಿ ಅವರ ಒಂದು ಎರಡನೇ ಬಾಜಿರಾವ್ ಪೇಶ್ವೆ ಅವರ ತಲೆನ ಕಡಿದು ಎತ್ಕೊಂಡು ಬ್ರಿಟಿಷ್ ರಾಣಿಗೆ ಒಪ್ಪಿಸ್ತಾರೆ. ಅದು 1818ರಲ್ಲಿ ನಡೆದಂಥ ಒಂದು ದೊಡ್ಡ ಯುದ್ಧ. ಕೇಳಿದಿದ್ರೆ ದಕ್ಷಿಣ ಭಾರತದ ರಾಜ್ಯಗಳೆಲ್ಲ ಬೇಕಾದರೆ ಆವತ್ತು ಸ್ವತಂತ್ರ ಕೊಡ್ತಾ ಇದ್ರು ಎಲಿಜಬೆತ್ ರಾಣಿಯವರು. ಆದರೆ ಆ ಮಹಾನಾಯಕರು 14 ಜನ ಮಡಿದಿರ್ತಾರೆ 500 ಜನದಲ್ಲಿ. ಆ 14 ಜನ ಹೆಸರನ್ನ ಇವತ್ತು ಸ್ಮರಣೆಗಾಗಿ ಆ ಕೊರೆಂಗಾವಲ್ಲಿ ಒಂದು ವಿಜಯ ಸ್ತಂಭ ಅಂತ ಹಾಕ್ಬಿಟ್ಟು ಪ್ರತಿ ವರ್ಷ ಅದು ವಿಜಯೋತ್ಸವನ ಆಚರಣೆ ಮಾಡ್ತಾರೆ. ಆವತ್ತು ಅವರು ಏನು ದಕ್ಷಿಣ ಭಾರತ ರಾಜ್ಯಗಳನ್ನೇ ಕೇಳಿದ್ರೆ ಕೊಡ್ತಾ ಇರ್ತ ಸಂದರ್ಭದಲ್ಲಿ ಕನಿಷ್ಠ ಅವ್ರು ಕೇಳೋ ಒಂದೇ ಒಂದು ಹಕ್ಕು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ವಿದ್ಯೆಯ ಕಲಿಯತಕ್ಕಂಥ ಹಕ್ಕನ್ನು ಕೊಡಿ ಅಂತ ಕೇಳ್ತಾರೆ. ಅಷ್ಟೊಂದು ಕರುಣಾಮಯಿ ಏನು ದಲಿತ ಮಹರ್ ಸೈನ್ಯ ವಿದ್ಯೆಗಾಗಿ ಈ ಒಂದು ಘನಘೋರ ಯುದ್ಧವನ್ನು ಜಯಿಸಿ ವಿದ್ಯೆ ಹಕ್ಕನ್ನು ಪಡೆದಿರ್ತಕ್ಕಂಥ ದಿನ. ಆದ್ರಿಂದ ಇವತ್ತು ದಲಿತರಾದಂಥ ನಾವು, ಅಸ್ಪೃಶ್ಯರಾದಂಥ ನಾವು ಆ ದಿನಾನ ಮರಿಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ದೇಶದಲ್ಲಿರಲಿ, ವ್ಯಾಸಂಗ ಸಂದರ್ಭ ಇರಲಿ ಅಥವಾ ಅವರ ಕೊನೆಯ ಕ್ಷಣಗಳಲ್ಲೂ ಕೂಡ ಪ್ರತಿ ವರ್ಷ ಕೊರಂಗಾವ್ಗೆ ಹೋಗಿ ಅಲ್ಲಿ ಅವರ ನಮನ ಸಲ್ಲಿಸೇ ಬರ್ತಾ ಇದ್ರು. ಹಾಗಾಗಿ ಇವತ್ತು ಪ್ರತಿ ವರ್ಷನೂ ಅಲ್ಲಿ ಏನು ನಮ್ಮ ಅಸ್ಪೃಶ್ಯ ಜನಾಂಗ ಮತ್ತು ದಲಿತ ಸಮುದಾಯ ಏನಿದೆ, ಪ್ರತಿ ವರ್ಷನೂ 25ರಿಂದ 30 ಲಕ್ಷ ಜನ ಅಲ್ಲಿ ಸೇರಿ ಕೊರಂಗಾವಲ್ಲಿ ಇವತ್ತು ವಿಜಯೋತ್ಸವ ಮಾಡ್ತಾರೆ. ಆದರೆ ನಾವು ಇದನ್ನು ಏನು ತಾಲೂಕು ಮಟ್ಟದಲ್ಲಿ ಮಾಡಬೇಕಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಮತ್ತು ನಗರ ಸಮಿತಿ ಇವತ್ತು ತೀರ್ಮಾನ ತಗೊಂಡು ಮಾಡಿದೆ. ಅವ್ರಿಗೆ ಮೊದಲನೇದಾಗಿ ರಾಜ್ಯ ಮತ್ತು ನಮ್ಮ ಇದರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಕೊರೆಂಗಾವ್ ಇತಿಹಾಸವನ್ನ ಇಡೀ ತಾಲೂಕು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗಬೇಕು. ಯಾಕಂತ ಹೇಳಿದ್ರೆ ಇದೊಂದು ಇತಿಹಾಸ ಪ್ರಸಿದ್ಧಿ ಇರ್ತಕ್ಕಂಥ ಒಂದು ಘಟನೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಆಚರಣೆ ಮಾಡೋ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ಒಂದು ಸಂದೇಶನ, ವಿದ್ಯೆಗಾಗಿ ಎಷ್ಟೆಲ್ಲ ಕಷ್ಟಪಟ್ಟು ನಾವು ಇವತ್ತು ವಿದ್ಯೆ ಪಡೆದಿದ್ದೀವಿ ಅಂತ ತಿಳ್ಕೊಬೇಕಂದ್ರೆ ಇದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ದಲಿತ ಸಂಘಟನೆ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಹಿತೈಷಿಗಳು ಮತ್ತು ಮಾಧ್ಯಮದವರು ಎಲ್ರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ.